ತೆಗೆಯೋದಕ್ಕೆ ಬಂದಿದ್ರೆ ಈ ಕಾಯಿ ಸಿಪ್ಪೆ ಏನು ಉಪಯೋಗಕ್ಕೆ. ನೀವಂತೂ ಯಾವಾಗ್ಲೂ ಏನೂ ಹಚ್ಚೋದಿಲ್ಲ ಬಿಡಿ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಸೋಮವಾರ. ನಾನು ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಸ್ನಾನ ಮುಗಿಸ್ಕೊಂಡ್ ಬಂದು ಪೂಜೆ ಮುಗಿಸಿ ತಿಂಡಿಗೆ ಬಂದಿದ್ದೀನಿ. ಇವತ್ತು ಫ್ರಿಡ್ಜ್ ಅಲ್ಲಿ ಹಾಲು ಹಾಗೆ ಇತ್ತು, ಕಾಯಿಸಿ ಇರ್ಲಿಲ್ಲ. ಹಾಗಾಗಿ ಮೊದ್ಲಿಗೆ ಬಂದಿದ್ದೆ, ಹಾಲನ್ನ ಕಾಯೋದಕ್ಕಿಟ್ಟೆ. ನಂತರ ದೋಸೆ ತವನ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ದೋಸೆ ಹಿಟ್ಟನ್ನ ರುಬ್ಬಿಟ್ಟು ನಾನು ಒಂದು ಚಿಕ್ಕ ಡಬ್ಬನಲ್ಲಿ ಹಾಕಿಟ್ಟಿದ್ದೆ. ಇವತ್ತು ನೀರ್ ದೋಸೆ ಹಿಟ್ಟಾಗಿತ್ತು, ಹಾಗಾಗಿ ಆ ಚಿಕ್ಕ ಡಬ್ಬದಲ್ಲೇ ಹಾಕಿಟ್ಟಿದ್ದೆ. ಹಿಟ್ಟನ್ನ ರುಬ್ಬಿಟ್ಟು ದೋಸೆ ಹಾಕ್ತಾ ಇದ್ದೀನಿ. ಹಾಗೆ ಸಕ್ಕರೆ ಕೂಡ ಖಾಲಿ ಆಗಿತ್ತು, ಸಕ್ಕರೆನ ಡಬ್ಬಕ್ಕೆ ಹಾಕ್ಬಿಟ್ಟು ಇವಾಗ ಟೀಗೆ ಇಟ್ಟಿದ್ದೀನಿ. ಇತ್ತೀಚೆಗೆ ಎಲ್ಲಾದ್ರೂ ಅಪರೂಪಕ್ಕೆ ನೀರ್ ದೋಸೆನ ಮಾಡ್ತಾ ಇರ್ತೀನಿ. ಮುಂಚೆ ಎಲ್ಲ ಸ್ವಲ್ಪ ಕಡಿಮೆನೆ ಆಗಿತ್ತು. ಒಂದ್ ಕಡೆ ದೋಸೆ ಹಾಕ್ತಾ ಇದ್ದೆ, ಅಷ್ಟ್ರಲ್ಲಿ ಟೀ ಕೂಡ ರೆಡಿ ಆಯ್ತು. ಟೀ ಕೂಡ ಮಾಡ್ಕೊಂಡೆ. ಮೊದ್ಲಿಗೆ ನಾನ್ ತಿಂಡಿ ತಿನ್ಕೊಳ್ತೀನಿ, ನಂತರ ನಮ್ಮನೆಯವ್ರಿಗೆ ತಿಂಡಿ ಕೊಡ್ತೀನಿ. ಅವ್ರು ಸ್ನಾನಕ್ಕೆ ಹೋಗಿದ್ದಾರೆ, ಹಾಗಾಗಿ ತಿಂಡಿ ಎಲ್ಲ ತಿಂದಿದ್ದೆ. ಒಂದ್ ಎರಡ್ ಮೂರ್ ಕಾಯಿ ಸುಲಿವ ಅಂತ ಬಂದೆ. ಮೂರೇ ಕಾಯಿ ಇತ್ತು, ಕಾಯೆಲ್ಲ ಮುಗ್ದು ಹೋಗಿದೆ. ಮರಕ್ಕಿದೆ, ತೆಂಗಿನಕಾಯಿ ತೆಗಿಯೋದಕ್ಕೆ ಯಾರು ಕೂಡ ಬಂದಿಲ್ಲ. ತೆಂಗಿನಕಾಯಿ ತೆಗಿಯೋದಕ್ಕೆ ಬಂದಿದ್ರೆ ನಮ್ಗೆ ತಿನ್ನೋದಕ್ಕೆ ಕಾಯೆಲ್ಲ ಸಾಕಾಗ್ತದೆ. ಲಾಸ್ಟ್ ಮೇನಲ್ಲಿ ತೆಂಗಿನಕಾಯಿ ಕುಯ್ಸಿರುವಂತದ್ದು ಇಷ್ಟು ದಿನ ಬಂತು, ಇವಾಗ ಖಾಲಿ ಆಗ್ಬಿಟ್ಟಿದೆ. ಎಲ್ಲಾದ್ರೂ ಅಪರೂಪಕ್ಕೆ ಒಂದೊಂದು ಬೀಳ್ತಾ ಇದೆ, ಅದನ್ನೇ ಈ ತರ ಸುಲ್ಕೊಂಡು ತಿಂತಾ ಇದೀವಿ. ನಾನು ಒಂದ್ ಇಟ್ಕೊಂಡೆ, ಕೆಳಗಡೆ ಎರಡ್ ಕೊಟ್ಬಿಟ್ ಬಂದೆ ತೆಂಗಿನಕಾಯಿನ. ಅಮ್ಮ ಮನೆಯಲ್ಲಿ ಈ ತರ ಕಾಯಿ ಸುಲಿಯೋ ಆ ಮಣೆ ಇತ್ತು, ಹಾಗಾಗಿ ನನ್ಗೆ ಅಭ್ಯಾಸ ಇದೆ ಇದ್ರಲ್ಲಿ ಕಾಯಿ ಸುಲ್ದ್ಬಿಟ್ಟು. ಕತ್ತಿನಲ್ಲಿ ನನ್ಗೆ ಕಾಯಿ ಸುಲಿಯೋದಕ್ ಬರೋದಿಲ್ಲ. ಈ ಕಾಯಿ ಸುಲಿಯೋ ಈ ಏನ್ ಹೇಳ್ತಾರೆ, ಕಾಯಿ ಸುಲಿಯೋ ಮಣೆನಲ್ಲಿ ಈಸಿಯಾಗಿ ಸುಲ್ಕೊಳ್ಬಹುದು. ಇವಾಗ ಮೊದ್ಲಿಗೆ ಸಿಪ್ಪೆ ಎಲ್ಲ ತಗೊಂಡೋಗ್ಬಿಟ್ಟು ಶಾರದತ್ತೆ ಮನೆ ಹತ್ರ ಹಾಕ್ಬಿಟ್ ಬರ್ತೀನಿ. ಶಾರದತ್ತೆ ಮನೆಯಲ್ಲಿ ಹಂಡಿ ಒಲೆ ಬೆಂಕಿ ಹಾಕ್ತಾರೆ ಅವರು. ಹಂಡೆನಲ್ಲಿ ನೀರ್ ಕಾಯಿಸ್ಕೊಂಡು ಸ್ನಾನ ಮಾಡ್ತಾರೆ, ಅವರಿಗೆ ಯೂಸ್ ಆಗ್ತದೆ. ನಮ್ಮ ಮನೆಯಲ್ಲಿ ಗೀಸರ್ ಇರೋದ್ರಿಂದ ನಮ್ಗೆ ಈ ಕಾಯಿ ಸಿಪ್ಪೆ ಏನು ಉಪಯೋಗಕ್ಕೆ ಬರೋದಿಲ್ಲ. ಪ್ರತಿ ಬಾರಿ ಕಾಯಿ ಸುಲ್ದಾಗ ಮತ್ತೆ ಈ ಕಾಯಿ ತುರ್ದಿದ್ದು ಗರಟೆ ಎಲ್ಲ ಇರ್ತದಲ್ವಾ, ಇಲ್ಲಿಗೆ ಕೊಡ್ತೀವಿ, ಅವ್ರು ನೀರ್ ಕಾಯಿಸ್ಕೊಂಡು ಸ್ನಾನ ಮಾಡ್ತಾರೆ ಅಂತ. ಹಾಗೆ ಇಲ್ಲೇ ತೆಂಗಿನಕಾಯಿ ಸಿಪ್ಪೆ ಕೂಡ ಹಾಕ್ದೆ. ಶಾರದತ್ತೆ ಅಲ್ಲೇ ಬಟ್ಟೆ ತೊಳಿತಾ ಇದ್ರು, ಅವ್ರ ಹತ್ರ ಕೂಡ ಮಾತಾಡಿದ್ದಾಯ್ತು. ಇನ್ನ ಸೀದಾ ಮೇಲ್ಗಡೆ ಬರುವ ಅಂತ ಬರ್ತಾ ಇದ್ದೆ, ಅಷ್ಟ್ರಲ್ಲಿ ಅಕ್ಕ ಕೂಡ ಮಾತಾಡ್ಸಿದ್ರು. ಅಕ್ಕನ್ ಜೊತೆ ಮಾತಾಡ್ಕೊಂಡು ಹಾಗೆ ಬಂದೆ. ಅಕ್ಕ ಗೆಣಸನ್ನ ಬೇಯಿಸ್ಕೊಟ್ಟಿದ್ರು. ಇದನ್ನ ಸಂತೆಯಿಂದ ತಂದಿದ್ದಾಗಿತ್ತು ಗೆಣಸು. ನಾನು ಅಕ್ಕ ಇಬ್ರು ಸೇರ್ ತಗೊಂಡಿದ್ವಿ ಗೆಣಸನ್ನ. ನನ್ಗೂ ಕೂಡ ಎರಡ್ ಕೊಟ್ಟಿದ್ರು. ನಾನು ಇವಾಗ ಮೊದ್ಲಿಗೆ ಒಂದು ತಿನ್ಕೊಳ್ತೀನಿ, ತಿನ್ಕೊಂಡು ಅಡ್ಗೆ ಕೆಲ್ಸನ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಊಟಕ್ಕೆ ಬೆಂಡೆಕಾಯಿ ಪಲ್ಯ ಹಾಗೆ ಸಾಂಬಾರು, ರೈಸು, ಕುಡಿಯೋದಕ್ಕೆ ರಾಗಿ ಗಂಜಿ. ಒಂದ್ ಕಡೆ ಅನ್ನ ರೆಡಿ ಆಗ್ತಾ ಇತ್ತು, ಇನ್ನ ಒಂದ್ ಕಡೆ ನಾನು ಬೆಂಡೆಕಾಯಿ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೆ. ಅಷ್ಟ್ರಲ್ಲಿ ನಮ್ಮ ಮನೆಯವರು ಕೂಡ ಬಂದ್ರು. ಪಲ್ಯ ರೆಡಿ ಆಗಿತ್ತು, ನಾನು ಸಾಂಬಾರ್ಗೆ ಇಟ್ಟಿದ್ದೆ. ನನ್ಗೆ ಎಣ್ಣೆ ಬೇಕಾಗಿತ್ತು, ಹಾಗೆ ಸಾಂಬಾರ್ ಪೌಡರ್ ಕೂಡ ಮುಗ್ದು ಹೋಗಿತ್ತು. ಹಾಗಾಗಿ ಸ್ವಲ್ಪ ಒಂದು ಹದಿನೈದು ದಿನಕ್ಕಾಗುವಷ್ಟು ಮನೆಯಲ್ಲಿ ಏನೇನು ಖಾಲಿ ಆಗ್ತಾ ಬಂದಿತ್ತು ಅಷ್ಟು ಸಾಮಗ್ರಿನ ಬರ್ದ್ ಕೊಟ್ಟಿದ್ದೆ. ಇತ್ತೀಚೆಗೆ ತಿಂಗಳಿಗೊಮ್ಮೆ ಸಾಮಗ್ರಿ ತರ್ತಾ ಇಲ್ಲ, ಹದಿನೈದು ದಿನಕ್ಕೊಮ್ಮೆ ತರ್ಸ್ಕೊಳ್ತೀನಿ. ಅಡ್ಗೆ ಕೆಲ್ಸ ಎಲ್ಲ ಮುಗಿಸಿ ನಾನು ಶೇಂಗಾನ ಸಿಪ್ಪೆ ಬಿಡಿಸಿಟ್ಕೊಳ್ತಾ ಇದ್ದೀನಿ. ಅಕ್ಕ ಕೊಟ್ಟಿದ್ರು, ಅಕ್ಕನ್ ತವ್ರ ಮನೆಯಿಂದ ಕಳ್ಸಿದ್ದಾಗಿತ್ತು ಈ ಶೇಂಗಾನ. ನೆನೆಸ್ಕೊಂಡು ತಿನ್ಬಹುದು ಅಂತ ಸಿಪ್ಪೆ ಎಲ್ಲ ಬಿಡಿಸಿಟ್ಟೆ ನಾನು.
ಪಪ್ಪ ಅವತ್ತೇ ಸಣ್ಣ ಪಪ್ಪ. ನಾನು ಸೆಕ್ಯೂರಿಟಿ ಗಾರ್ಡ್, ಬಾಬಾ ಅಲ್ಲ.
ಹ್ಮ್ ನನ್ನ ಮೊಬೈಲೇ ತೆಗ್ದಿಯಲ್ಲೇ ಕಂದ, ನಿಂಗೇನಕ್ಕ ಹೋಗದಿಯೇ? ಈಗೇನಾರು ಸಣ್ಣ ಪಪ್ಪು ಇದ್ ಮುಂದ್ ಸರಿ ಮಾಡ್ಕ, ಹ್ಮ್ ತಿನ್ಕ. ಹ್ಮ್ ಏನೇ
ಚಿಕ್ಕಮ್ಮ, ಸಣ್ಣ ಪಪ್ಪಗೆ ಬಟಾಟೆ ಅಂದ್ರೆ ಇಷ್ಟ.
ಇಲ್ಲ,
ನಂಗೆ ಇಷ್ಟ, ಪಪ್ಪಗೆ ಇಷ್ಟ.
ಏನ್ ಚಿಕ್ಕಪ್ಪಗೂ ಇಷ್ಟನೇ. ವರ್ಷದ ಕೊನೆಯ ದಿನ ಇವತ್ತು ಕುತ್ಕೊಂಡು ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸಂಜೆ ಮೇಲೆ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ನನಗೆ ಜಾಸ್ತಿ ಏನು ಕೂಡ ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಸಾಧ್ಯವಾಗಿರ್ಲಿಲ್ಲ, ಹಾಗಾಗಿ ಇವತ್ತಿನ ದಿನ ಬಂದು ಕೂತಿದ್ದೀನಿ. ನಾಳೆ ಆದ್ರೂ ಸರಿ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ. ಇನ್ನ ಒಂದೇನಂತಂದ್ರೆ ನನ್ನ ಫೇಸ್ ಎಲ್ಲ ನಿಮಗೆ ಸ್ವಲ್ಪ ಡಲ್ ಅಂತ ಅನ್ಸ್ಬೋದು. ಇತ್ತೀಚೆಗೆ ಯಾವುದೇ ಕ್ರೀಮ್ಗಳನ್ನ ಯೂಸ್ ಮಾಡ್ತಾ ಇಲ್ಲ, ಹಾಗಾಗಿ ಅಂದ್ರೆ ಸ್ವಲ್ಪ ಅಲರ್ಜಿ ಆಗಿತ್ತು, ಫುಲ್ ಕಡಿಮೆ ಆಗ್ಲಿ ಅಂತ ಹೇಳ್ಬಿಟ್ಟಲ್ವಾ ರೀ. ನನ್ಗ ನನ್ನ ಮುಖ ನನ್ಗೆ ಕನ್ನಡಿನಲ್ಲಿ ನೋಡಿದ್ರೆ ಏನೋ ಒಂಥರ ಫುಲ್ ಅಂದ್ರೆ ಆರಾಮ್ ಇಲ್ದೇ ಇರೋ ತರ ಕಾಣಿಸ್ತದಲ್ಲ ಮುಖ. ಹೌದು,
ಕಮೆಂಟ್ ಮಾಡಿ ಹೇಗಿದೆ ಮುಖ ಅಂತ.
ಹ್ಮ್
ಯಾವುದೇ ಕ್ರೀಮ್ ಹಚ್ಚಲಿಲ್ಲ, ಏನೂ ಹಚ್ಚಲಿಲ್ಲ,
ನೀವಂತೂ ಯಾವಾಗ್ಲೂ ಏನೂ ಹಚ್ಚೋದಿಲ್ಲ ಬಿಡಿ.
ಹಚ್ಚಬಾರ್ದು ಏನು.
ಹ್ಮ್ ರೀ, ಹೆಂಗಿತ್ತು ಈ ವರ್ಷ two thousand twenty?
ಹ್ಮ್
Okay okay ಆಗಿತ್ತು.
ಹ್ಮ್
ಫೈನಾನ್ಷಿಯಲಿ ತುಂಬಾ ಸ್ಟೇಬಲ್ ಆಗಿರೋದಕ್ಕಾಗ್ಲಿಲ್ಲ. ಅಂದ್ರೆ ಆ ಅಂದ್ರೆ ವರ್ಷದ ಆರಂಭದಲ್ಲೇ ಕೆಲವೊಂದಿಷ್ಟು ಕನಸುಗಳು ಎಲ್ಲರ ತರ ನಮಗೂ ಕೂಡ ಇರ್ತದಲ್ವಾ, ಒಂದು ಸ್ವಲ್ಪ ಸೇವಿಂಗ್ಸ್ ಮಾಡಬೇಕು ಈ ತರ ಎಲ್ಲಾನು. ಅಷ್ಟೊಂದು ನಾವು ಅನ್ಕೊಂಡಿದ್ದ ತರ ಹೋಗ್ಲಿಲ್ಲ ವರ್ಷ. ಬಿಟ್ರೆ ಪರವಾಗಿಲ್ಲ, ಓಕೆ ಓಕೆ ಆಗಿತ್ತು. ಪ್ರತಿಯೊಬ್ಬ ಮನುಷ್ಯನ ಮನುಷ್ಯನ ಜೀವನದಲ್ಲೂ ಕೂಡ ಸಾಕಷ್ಟು ಏರಿಳಿತಗಳಿರ್ತದೆ. ಕಷ್ಟ ಸುಖ ಎರಡೂ ಇದ್ರೇನೆ ಸಮ ಸಮವಾಗಿದ್ರೇನೆ ಮನುಷ್ಯನ ಜೀವನ ಅಲ್ವಾ ರೀ.
ಹ್ಮ್
ಯಾವತ್ತೂ ಕೂಡ ಸುಖನೇ ನೋಡಿದ್ರೆ ಮನುಷ್ಯನಿಗೆ ಕಷ್ಟದ ಬೆಲೆ ಗೊತ್ತಾಗೋದಿಲ್ಲ. ನನ್ಗೆಲ್ಲೋ ಒಂದ್ ಕಡೆ ಓದಿದ್ದೆ, ಮನುಷ್ಯನಿಗೆ ತುಂಬಾ ಸುಖ ಅಂದ್ರೆ ಸುಖವಾಗಿದ್ರೆ ದೇವರನ್ನೇ ಅವನು ನೆನ್ಪು ಮಾಡ್ಕೊಳ್ಳ ಮಾಡ್ಕೊಳ್ಳೋದಿಲ್ವಂತೆ. ಹಂಗಾಗಿ ಅವಾಗ ಅವಾಗ ಕಷ್ಟಗಳು ಕೂಡ ಬರ್ತದೆ ಅಂತ ಎಲ್ಲೋ ಓದಿದ್ ನೆನಪು ನನಗೆ. ನೀವು ಓದಿದ್ರ ಎಲ್ಲಾದ್ರೂ?
ಮಾಡೋದಿಲ್ಲ ಓದೋದು.
ಓದೋದೆಲ್ಲಿ ಹಗಲೊತ್ತು ಮತ್ತು ರಾತ್ರಿ ಹೊತ್ತು ಇದ್ದಂಗೆ ಕಷ್ಟ ಸುಖ ಬರ್ತಾನೆ ಇರ್ತದೆ.
ಹ್ಮ್ ಹ್ಮ್ ಹಾ ಇನ್ನ ಒಂದೇನಂತಂದ್ರೆ ಕೆಲವೊಂದು ಇನ್ಸಿಡೆಂಟ್ಗಳೆಲ್ಲ ನೋಡಿದಾಗ ಎಲ್ಲೇ ಆಗಿರ್ಬಹುದು, ಸುತ್ತಮುತ್ತಲಾಗಿರ್ಬಹುದು ಅಥವಾ ನ್ಯೂಸಲ್ಲೆಲ್ಲ ಆಗಿರ್ಬಹುದು, ಈ ಥರ ಎಲ್ಲ ನೋಡಿದಾಗ ನನ್ಗನ್ಸೋದು ಇಷ್ಟೇನೆ, ಪ್ರತಿ ದಿನ ನಾವು ಜೀವನದಲ್ಲಿ ಅದ್ ಬೇಕು ಇದ್ ಬೇಕು ಅಂದ್ರೆ ಇರೋದ್ರಲ್ಲೇ ತೃಪ್ತಿಯಿಂದ ಸಾಮಾನ್ಯವಾಗಿ ಯಾರು ಕೂಡ ಜೀವನ ನಡೆಸೋದಿಲ್ಲ. ಅದ್ ಬೇಕು ಇದ್ ಬೇಕು ಅಂತಂದ್ರೆ ಅದ್ರ ಹಿಂದೆ ಅದ್ರ ಹಿಂದೆನೆ ನಾವು ಓಡ್ತಾ ಇರ್ತೀವಿ.
ಆಸೆಗಳ ಹಿಂದೆ
ಹಾ ಆಸೆಗಳ ಹಿಂದೆ ತುಂಬಾ ಓಡ್ತಾ ಇರ್ತೀವಿ, ಇದ್ದಿದ್ರಲ್ಲಿ ನಾವು ಖುಷಿ ಪಡ್ತಾ ಬದುಕೋದೇ ಇಲ್ಲ. ಕೆಲವೊಂದು ಇನ್ಸಿಡೆಂಟ್ ನಡೆದಾಗ ಇಷ್ಟೇನ ಜೀವನ, ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೂ ಕೂಡ ಅಂದ್ರೆ ಏನು ಇಲ್ವಲ್ಲ, ಇಷ್ಟು ದಿನ ಕಷ್ಟಪಟ್ಟಿದ್ ಪ್ರಯೋಜನನೇ ಇಲ್ವಲ್ಲ, ಅಂದ್ರೆ ಹೊರಗಡೆ ಹೋಗಿದ್ ಮನುಷ್ಯ ಮತ್ತೆ ಮನೆಗ್ ಬರ್ತಾನೆ ಅನ್ನೋ ಗ್ಯಾರಂಟಿ ಇರೋದಿಲ್ಲ. ಈ ತರ ಎಲ್ಲ ನನ್ಗೆ ಅನ್ಸ್ತದೆ. ನಾನ್ ಹೇಳೋದು ಇಷ್ಟೇನೆ, ಇದ್ದಿದ್ರಲ್ಲೇ ಖುಷಿಯಿಂದ ಬದುಕಿ ಅಲ್ವಾ ರೀ.
ಹ್ಮ್ ಬದುಕೋಕಷ್ಟೇ ಬೇಕು, ಏನೇ ಸಂಪಾದನೆ ಮಾಡಿದ್ರು ಇಲ್ಲೇ ಬಿಟ್ಟು ಹೋಗ್ಬೇಕು.
ಬೇಕು ಅಂದ್ರೆ ಹಾ ಈ ತರ ಹ್ಮ್ ಬಿಟ್ಟು ಹೋಗ್ಬೇಕು ಅಂದ್ರೆ
ಆದರೆ ಮಾಡಿದ್ದು ಒಳ್ಳೆ ಕೆಲಸ ಅಥವಾ ಕೆಟ್ಟ ಕೆಲಸ ಮಾತ್ರ ನೆನಪಿಟ್ಕೊಳ್ತಾರೆ ಜನ.
ಹಾ ಏನ ಬೇಕು ಅನ್ನೋದ್ರ ಹಿಂದೆ ಓಡ್ತಾ ಇರ್ತೀವಿ ವಿನಃ ನಾವು ಇದ್ದಿದ್ರಲ್ಲಿ ಖುಷಿಯಿಂದ ಯಾವತ್ತೂ ಕೂಡ ಬದುಕೋದಿಲ್ಲ, ಪ್ರತಿಯೊಬ್ಬ ಮನುಷ್ಯನು ಕೂಡ ಅಲ್ವಾ.
ಇವತ್ತು ನಮ್ಮ ಚಾನಲ್ ಕ್ರಿಯೇಟ್ ಮಾಡಿದ ದಿನ ಆಗಿತ್ತು ತರ್ಟಿ ಫಸ್ಟ್, ಮತ್ತು ನಾಳೆ ಒಂದನೇ ತಾರೀಕಿಗೆ ಫಸ್ಟ್ ವಿಡಿಯೋ ಹಾಕಿದ್ದು ಜನವರಿ.
ಹ್ಮ್ ಹಾ
ಯೂಟ್ಯೂಬ್ ಕೂಡ ನೋಟಿಫಿಕೇಶನ್ ಕೊಟ್ಟಿತ್ತು ನಮಗೆ,
ಅದೇನೋ ಗೊತ್ತಿಲ್ಲ, ಈ ವರ್ಷ ನನಗೆ ಸರಿಯಾಗಿ ವಿಡಿಯೋಸು ಕೂಡ ಹಾಕೋದಕ್ಕೆ ಸಾಧ್ಯವಾಗಲಿಲ್ಲ. ತುಂಬಾ ಪ್ರಯತ್ನ ಪಟ್ಟಿದ್ದೀನಿ, ಇಲ್ಲ ಅಂತ ಅಲ್ಲ. ಕೆಲವೊಂದು ಅಂದ್ರೆ ನಮ್ಮ ಪರ್ಸನಲ್ ಪ್ರಾಬ್ಲಮ್ ಇಂದನೋ ಅದೇನೋ ಗೊತ್ತಿಲ್ಲ, ಸರಿಯಾಗಿ ನನಗೆ ಯೂಟ್ಯೂಬ್ ಕಡೆ ಗಮನ ಕೊಡೋದಕ್ಕೆ ಆಗ್ಲಿಲ್ಲ. ಈ ವರ್ಷನೇ ಸ್ವಲ್ಪ ಡೌನ್ ಅಂತ ಅನ್ಸಿದ್ದು ನನಗೆ. ಲಾಸ್ಟ್ ಇಯರ್ ಎಲ್ಲ ಅಂದ್ರೆ ತುಂಬಾ ಚೆನ್ನಾಗಿ ಹೋಗಿತ್ತು. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ಸ್ವಲ್ಪ ಡೌನ್ ಅಂತ ಅನಿಸ್ತು, ಸ್ವಲ್ಪ ಅಲ್ಲ ತೀರಾನೆ. ಓಕೆ, ಯಾವತ್ತೂ ಕೂಡ ನಾವು ಅಂದ್ರೆ ಹ್ಮ್ ಹಾ ಹಾ ನಾ ಎಲ್ಲದಕ್ಕೂ ರೆಡಿ ಇರಬೇಕು ಒಂದು.
ಕುಗ್ಗಬಾರ್ದು, ಎಲ್ಲದಕ್ಕೂ ರೆಡಿ ಇರಬೇಕು. ಯಾವತ್ತು ಜೀವನದಲ್ಲಿ ಏಳಿಗೆ ನೋಡ್ತಿದ್ದವ್ರಿಗೆ ಡೌನ್ಫಾಲ್ ಅಂದ್ರೆ ಏನಂತಾನೆ ಗೊತ್ತಿರೋದಿಲ್ಲ.
ಹ್ಮ್ ಗೊತ್ತಿರೋದಿಲ್ಲ.
ಡೌನ್ಫಾಲ್ ನೋಡ್ತಾ ಇದ್ದವ್ರಿಗೆ ಏಳಿಗೆದು ಬೆಲೆ ಗೊತ್ತಿರ್ತದೆ.
ಹಾ ಹಾ ಅದೇ ಹೇಳೋದು
ಮತ್ತೆ ಆ ಏಳಿಗೆ ಆದ ನಂತರದ್ದು ಡೌನ್ಫಾಲ್ ಬಂದ್ರು ನಾವು ಹೆದರೋದಿಲ್ಲ ನೆಕ್ಸ್ಟ್ ಟೈಮ್ ಈ ರೀತಿ.
ಈ ತರ. ನಾನು ಹೇಗೆ ಅಂತಂದ್ರೆ ಅಂದ್ರೆ ತುಂಬಾ ಇದ್ರೂನು ಕೂಡ ಜೀವನ ಮಾಡ್ತೀನಿ, ಏನು ಅಂದ್ರೆ ಸ್ವಲ್ಪ ಇದ್ರೂನು ಕೂಡ ಜೀವನ ಮಾಡ್ತೀನಿ ಈ ತರ. ಅಂದ್ರೆ ಜಾಸ್ತಿ ದುಡ್ಡು ಇದ್ದಾಗ್ಲೂ ಕೂಡ ಒಂದೇ ತರ ಲೈಫನ್ನ ಲೀಡ್ ಮಾಡ್ತೀನಿ, ಸ್ವಲ್ಪ ಕಡಿಮೆ ದುಡ್ಡಿದ್ದಾಗ್ಲೂ ಕೂಡ ಒಂದೇ ತರ ಲೈಫನ್ನ ಲೀಡ್ ಮಾಡ್ತೀನಿ. ಹಾಗಾಗಿ ನನಗೆ ಏನೇ ಸಮಸ್ಯೆ ಆದ್ರೂ ಕೂಡ ಜಾಸ್ತಿ ಏನ್ ಡಿಫ್ರೆನ್ಸ್ ಅಂತ ಅನ್ಸೋದಿಲ್ಲ ಈ ತರ. ನಿಮ್ಮೆಲ್ಲರಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ಆಯ್ತಾ.
ಹಾಗೆಯೇ ಎರಡ್ ಸಾವಿರದ ಇಪ್ಪತ್ತೈದು ಕೂಡ ಒಳ್ಳೇದಾಗಲಿ.
ಹಾ ಎರಡ್ ಸಾವಿರದ ಇಪ್ಪತ್ತೈದು ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ.
ಅಂದ್ರೆ ಬದುಕ್ತಾ ಬದುಕ್ತಾ ಜೀವನದಲ್ಲಿ ಮನುಷ್ಯ ಸಾಕಷ್ಟು ಪಾಠ ಕಲಿತಾನೆ, ಇದಂತೂ ಸತ್ಯ. ನನ್ನ ಜೀವನದಲ್ಲೂ ಕೂಡ ನಾನು ತುಂಬಾ ಪಾಠಗಳನ್ನ ಕಲ್ತಿದ್ದೀನಿ.
ಬದುಕು ಪಾಠ ಕಲಿಸ್ತದೆ.
ಕಲಿಸ್ತದೆ ಅಂದ್ರೆ ಹೇಗೆ ಅನ್ನೋ ತರ. ಮನುಷ್ಯರು ಅಂದ್ರೆ ಎದುರುಗಡೆ ಇರೋರು ಇನ್ನೊಬ್ರು ಕಷ್ಟಕ್ಕೆ ಸ್ಪಂದಿಸ್ತಾರೋ ಇಲ್ವೋ, ಆದ್ರೆ ಹಿಂದ್ಗಡೆ ಮಾತಾಡೋದಕ್ಕೆ ರೆಡಿ ಇರ್ತಾರೆ ಈ ತರ.
ಆದ್ರೆ ನಾವು ಮಾತ್ರ ಪಾಸಿಟಿವ್ ಆಗಿರ್ಬೇಕು, ಇನ್ನೊಬ್ಬರಿಗೆ ಯಾವತ್ತೂ ಕೆಟ್ಟದ್ದು ಬಯಸ್ಲೇಬಾರ್ದು.
ಹಾ ಅಷ್ಟೇ, ಬಯಸ್ಬಾರ್ದು.
ಹಾ, ಸದ್ಯ ಒಂದು ಕಮೆಂಟ್ ನೋಡಿದ್ದೆ, ಹೊನ್ನಾವರ ಕರ್ನಾಟಕನ ಆರ್ ಇಂಡಿಯಾನ ಅಂತ ಕಮೆಂಟ್ ಮಾಡಿದ್ರು ಒಬ್ರು. ಫೇಸ್ಬುಕ್ ಅಲ್ಲೂ ಮಾಡಿದ್ರು, ಫೇಸ್ಬುಕ್ ಹಾಕಿದ್ರು, ವಿಡಿಯೋ ಅಲ್ಲೂ ಮಾಡಿದ್ರು.
ಹ್ಮ್ ಹ್ಮ್
ಉತ್ತರ ಕನ್ನಡ ಜಿಲ್ಲೆ ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರುತ್ತೆ ಹೊನ್ನಾವರ.
ಯಾರೋ ಹೊರಗಡೆಯವ್ರು ಇರ್ಬೋದು.
ಏ ಹ್ಮ್
ಹೊರಗಡೆಯವರೆಲ್ಲ ತುಂಬಾ ಜನ ವಿಡಿಯೋಸ್ ನೋಡ್ತಾರೆ, ಆವಾಗವಾಗ ನನಗೆ ಕಾಮೆಂಟ್ ಬರ್ತದೆ.
ಹ್ಮ್ ಸರಿ.
ಈ ವ್ಲಾಗ್ ಹೋಗುವಷ್ಟರಲ್ಲಿ ಹೊಸ ವರ್ಷ ಆರಂಭ ಆಗಿರ್ತದೆ. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ಈ ಚಿಕ್ಕ ವ್ಲಾಗ್ ಅನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.